ಆನ್ ಆಗಿದೆಯಾ?
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇವತ್ತು ಬನ್ನೂರು ಬಂಡಿ ಜಾತ್ರೆ ಹಬ್ಬದ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಅಂತ ಹೇಳಿ, ಮೂಲ ಬನ್ನೂರಿನ ನಿವಾಸಿ. ಬನ್ನೂರು ಹೇಮಾದ್ರಿ ಜಾತ್ರೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥ, ಸಾಮರಸ್ಯಕ್ಕೆ ಹೆಸರುವಾಸಿಯಾದಂಥ, ಅದು ಹಿರಿಯರು ನಮಗೆ ಹಾಕಿಕೊಟ್ಟ ಸಂಪ್ರದಾಯದ ಕಥೆಯನ್ನು ಕೇಳಿದ್ರೆ ನಾವು ಹೇಗಿರಬೇಕು, ಸಮಾಜದ ಮಧ್ಯೆ ನಮ್ಮ ಜೀವನ ಹೇಗಿರಬೇಕು, ಸಮಾಜವನ್ನು ನಾವು ಹೇಗೆ ಸಾಮರಸ್ಯದ ಮೂಲಕ ಒಗ್ಗೂಡಿಸ್ಬೇಕು ಅನ್ನೋದರ ಈ ಜಾತ್ರೆಯ ಮುಖಾಂತರ ನಮ್ಮ ಹಿರಿಯರು ನಮಗೆ ಆ ಸಂಪ್ರದಾಯವನ್ನು ಹಾಕಿಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಬನ್ನೂರಿನ ಜಾತ್ರೆ ರಾಜ್ಯಕ್ಕೆ ಅಥವಾ ರಾಷ್ಟ್ರಕ್ಕೆ ಮಾದರಿಯಾದಂಥ ಜಾತ್ರೆ ಅಂತ ಹೇಳ್ಬಹುದು. ಮತ್ತು ಈ ಜಾತ್ರೆಯಲ್ಲಿ ವಿಶೇಷವಾಗಿ ಅವರ ವೃತ್ತಿಯ ಮೂಲಕ ಏನು ಭಾಗ ಆಗಿದೆ, ಜಾತಿಯನ್ನು ನಿರ್ಧಾರ ಮಾಡ್ಕೊಂಡಿದ್ದೀವಿ. ಆ ಥರ ಎಲ್ಲ ಜಾತಿಗಳಿಗೂ ಎಲ್ಲ ವ್ಯಕ್ತಿಗಳಿಗೂ ವಿಶೇಷವಾದಂಥ ಸ್ಥಾನಮಾನ, ಹಾಗೆ ಅವರ ವೃತ್ತಿಯ ಮೂಲಕ ಜಾತ್ರೆಯಲ್ಲಿ ಅವರ ಪಾಲ್ಗೊಳ್ಳುವಿಕೆ, ಆ ಒಂದು ಅವರ ಕರ್ತವ್ಯ ಏನಿದೆ ಅದನ್ನು ಈ ಜಾತ್ರೆಯಲ್ಲಿ ಒಟ್ಟು ಸೇರಿ ಎಲ್ಲ ಜನಾಂಗದವರು ಒಂದೇ ಅಂತ ಸಾರುವಂಥ ವಿಶೇಷವಾದ ಒಂದು ಸಂದೇಶವನ್ನು ಹೊತ್ತಿರುವಂಥ ಜಾತ್ರೆ. ಈ ಜಾತ್ರೆಯಲ್ಲಿ ನಮ್ಮ ಊರಿನ ಪ್ರತಿಯೊಬ್ಬರು ಭಾಗಿಯಾಗ್ತಾರೆ. ಪ್ರತಿಯೊಂದು ಸಮುದಾಯಕ್ಕೂ ವಿಶೇಷವಾದ ಜವಾಬ್ದಾರಿಗಳನ್ನು ಈ ಜಾತ್ರೆಯಲ್ಲಿ ನಿರ್ವಹಿಸಬೇಕಾಗತ್ತೆ. ಆ ಒಂದು ಕೆಲಸ ಎಲ್ಲ ಜನಾಂಗದವರು ಒಗ್ಗಟ್ಟಾಗಿ ಈ ಒಂದು ಕಾರ್ಯವನ್ನು ನೆರವೇರಿಸ್ತಾ ಪ್ರತಿ ವರ್ಷ ಈ ಜಾತ್ರೆ ಯಶಸ್ವಿಯಾಗಿ ಪೂರ್ಣಗೊಳ್ಳೋದಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಜಾತ್ರೆಯ ವಿಶೇಷತೆ ಸಾಮರಸ್ಯವನ್ನು ಸಾರುವಂಥ, ಹಾಗೆ ಭಕ್ತಿಯ ಮೂಲಕ ದೇವಿಯನ್ನು ಆರಾಧಿಸುವಂಥ ವಿಶೇಷವಾದ ಕೆಲಸ ಈ ಜಾತ್ರೆಯಲ್ಲಿ ನಡೀತಾ ಇದೆ.
ಹಾಗೆಯೇ ಮುಖ್ಯವಾಗಿ ಪೌರೋಹಿತ್ಯ ಇವತ್ತು ತಾಯಿ ಪ್ರತಿಷ್ಠಾಪನೆ ಆದ್ರೇ ಸಂಪನ್ನಳಾಗ್ತಾಳೆ ಅನ್ನೋ ಒಂದು ವಿಶೇಷವಾದಂಥ ಒಂದು ನಾಣ್ಣುಡಿ ಇದೆ. ಹಾಗಾಗಿ ಪೌರೋಹಿತ್ಯಕ್ಕೆ ಬಹಳ ಜವಾಬ್ದಾರಿ ಆದಂಥ ಜವಾಬ್ದಾರಿ ಇದೆ. ಹತ್ತಾರು ಜನ ಪೌರೋಹಿತ್ಯ ಮಾಡುವಂಥದ್ದು, ಗಂಟೆಗಟ್ಟಲೆ ಘಂಟಾಘೋಷವಾಗಿ ತಾಯಿಯ ಒಂದು ಎಲ್ಲ ರೀತಿಯಾದಂಥ ಕಾರ್ಯಕ್ರಮಗಳನ್ನ ತಮ್ಮ ಮತ್ತು ಎಲ್ಲ ಪುರೋಹಿತ ಸಮುದಾಯದವರು ಕೂಡ ಬನ್ನೂರಿಗೆ ಬರ್ತಾರೆ. ರಾಜ್ಯ ಮಟ್ಟದ ಪೌರೋಹಿತ್ಯ ಇವತ್ತು ಬನ್ನೂರು ನಡೆಯುತ್ತೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ತಾವೆಲ್ಲ ಇರ್ತೀರಾ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಈ ದೇವಿಯ ಮಹಾತ್ಮ್ಯ ಅಥವಾ ವಿಶೇಷತೆ ಏನಂದರೆ, ಈ ಜಾತ್ರೆ ಸಂದರ್ಭದಲ್ಲಿ ಮಾತ್ರ ಈ ಒಂದು ದೇವಸ್ಥಾನವನ್ನು ತೆರೆಯೋದಾಗಲಿ ಅಥವಾ ಎಲ್ಲ ದೇವತಾ ಕಾರ್ಯಗಳೇನಿದೆ ಅವೆಲ್ಲವೂ ಈ ಜಾತ್ರೆ ಸಂದರ್ಭದಲ್ಲಿ ಮಾತ್ರ ನಡೆಯುವಂಥದ್ದು. ಬೇರೆ ದಿನಗಳಲ್ಲಿ ಇದನ್ನು ಟ್ರೆಜರಿನಲ್ಲಿ ಅಂದರೆ ಎಲ್ಲ ವಸ್ತುಗಳನ್ನು ನರಸೀಪುರದ ಟ್ರೆಜರಿನಲ್ಲಿ ಇಟ್ಟಿರ್ತೀವಿ. ಹಾಗೆ ಪ್ರತಿ ವರ್ಷ ನಾವು ಬಂದ ನಂತರ ಈ ದೇವಿಗೆ ಏನು ಮಾಡಬೇಕು ಅಂದರೆ ಅದಕ್ಕೆ ಶುದ್ಧವಾಗಿ ಅಂದರೆ ಎಲ್ಲ ಕೈಂಕರ್ಯಗಳನ್ನು, ದೇವತಾ ಕಾರ್ಯಗಳನ್ನೆಲ್ಲ ನಾವು ಪೌರೋಹಿತ್ಯದ ಮೂಲಕ ಅಂದರೆ ಪುರೋಹಿತರೆಲ್ಲರೂ ಸೇರಿ ಒಟ್ಟಾಗಿ ಸೇರಿ ಮಾಡುವಂಥ ಕೆಲಸಗಳಿರುತ್ತೆ. ಅದು ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥದ್ದು ಇರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಇವೆಲ್ಲವೂ ಸಹ ಈ ಒಂದು 10-15 ದಿನಗಳಲ್ಲಿ ಏನಿದೆ ಆ ಸಂದರ್ಭದಲ್ಲಿ ಆ ಎಲ್ಲ ಕಾರ್ಯಗಳನ್ನು ಮಾಡಬೇಕಾಗಿರೋದ್ರಿಂದ ಎಲ್ಲ ವಿಶೇಷತೆಗಳನ್ನು ಈ ವೈದಿಕ ಸಮುದಾಯ ಎಲ್ಲರೂ ಸೇರಿ ಈ ಒಂದು ಕೆಲಸವನ್ನು ನಡೆಸ್ಕೊಂಡು ಬರ್ತಾರೆ.
ತಾವು ಎಷ್ಟನೇ ವರ್ಷದಿಂದ ಇದೊಂದು, ತಾವು ಚಿಕ್ಕೂರಿಂದಲೂ ಕೂಡ ತಮ್ಮ ಕುಟುಂಬ ಇದನ್ನು ನಡೆಸ್ತಾ ಇದೆ. ತಮಗೆ ಗೊತ್ತಿರೋ ಹಾಗೆ ಎಷ್ಟು ವರ್ಷಗಳ ಕಾಲ ಇದರಲ್ಲಿ ಪಾಲ್ಗೊಂಡಿದ್ದೀರಾ ಸರ್?
ಈ ಜಾತ್ರೆ ಕಾರಣಾಂತರಗಳಿಂದ ಮಧ್ಯದಲ್ಲಿ ಸ್ವಲ್ಪ ದಿನಗಳ ಕಾಲ ಸ್ಥಗಿತ ಆಗಿತ್ತು. ಅದಕ್ಕೆ ಹಿಂದೆನೂ ನಾನು ಚಿಕ್ಕ ಹುಡುಗ ಆಗಿದ್ದೆ. ಈಗ ನನಗೆ 55 ವರ್ಷ. ಒಂದು 10 ವರ್ಷದ ತನಕ ನಾನು ನೋಡಿದ್ದೆ. ಮತ್ತೆ ಈಗ ಪ್ರಾರಂಭ ಆಗಿ 17 ವರ್ಷ ಆಯಿತು. ಒಟ್ಟಾರೆ ಒಂದು 25 ವರ್ಷದ ಅನುಭವ ಇದೆ. 25 ವರ್ಷಗಳಿಂದ ಈ ಜಾತ್ರೆಯನ್ನು ನೋಡ್ತಾ ಬರ್ತಾ ಇದ್ದೀನಿ. ಜಾತ್ರೆಯಲ್ಲಿ ಸಂಭ್ರಮ ಪಡೋದು, ಜಾತ್ರೆಯಿಂದ ಹಲವಾರು ವಿಷಯಗಳನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ಈ ಜಾತ್ರೆ ನಮ್ಮೆಲ್ಲರಿಗೂ ಒಂದು ವಿಶೇಷ ಅಂತಲೇ ಹೇಳ್ಬೋದು.
Thank you sir, thank you.